ಏಪ್ರಿಲ್ 6ರಂದು ಜಮಖಂಡಿ ತಾಲೂಕಿನ 'ಅಪರೂಪದವರು' ಕೃತಿ ಲೋಕಾರ್ಪಣೆ ಹಾಗೂ ರಾಜ್ಯಮಟ್ಟದ ಸಾಧಕರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಆಯೋಜಿಸಲಾಗಿದೆ ಎಂದು ಲೇಖಕರು ಹಾಗೂ ಸಾಹಿತಿಗಳಾದ ಡಾಕ್ಟರ್ ಸಂಗಮೇಶ್ ಮಟೋಳಿ ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಂತೋಷ್ ತಳಕೆರೆ, ಡಾಕ್ಟರ್ ಟಿ.ಪಿ. ಗಿರಡ್ಡಿ ಅವರು ಹೇಳಿದ್ದಾರೆ. ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ, ಬಾಗಲಕೋಟೆ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ, ಜಮಖಂಡಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಬಾಗಲಕೋಟೆ ನಮನ ಟ್ರಸ್ಟ್ ಬೆಂಗಳೂರು, ಸಾಹಿತ್ಯ ಸೌರಭ ವೇದಿಕೆ ಜಮಖಂಡಿ, ಶ್ರೀ ವೀರೇಶ್ವರ ಪ್ರಕಾಶನ್ ಜಮಖಂಡಿ ಸಹಯೋಗದಲ್ಲಿ ನಿವೃತ್ತ ಕನ್ನಡ ಪ್ರಾಧ್ಯಾಪಕ ಡಾಕ್ಟರ್ ಸಂಗಮೇಶ್ ಮಟೋಳಿ ಅವರು ವಿರಚಿತ ಜಮಖಂಡಿ ತಾಲೂಕಿನ 'ಅಪರೂಪದವರು' ಕೃತಿ ಲೋಕಾರ್ಪಣೆ, ರಾಜ್ಯಮಟ್ಟದ ಸಾಧಕರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದ ಬರುವ ಏಪ್ರಿಲ್ 6ರಂದು ರವಿವಾರ ಬೆಳಗ್ಗೆ 10 ಗಂಟೆ ಪಿಬಿ ಹೈಸ್ಕೂಲ್ನ ಡಾಕ್ಟರ್ ಗುರುದೇವ್ ರಾನಡೆ ಸಾಂಸ್ಕೃತಿಕ ಭವನದಲ್ಲಿ ನಡೆಯಲಿದೆ ಎಂದು ತಿಳಿಸಿದ್ದಾರೆ. ಬೆಳಗ್ಗೆ ನಗರದ ದೇಸಾಯಿ ವೃತ್ತದಿಂದ ವಿವಿಧ ವಾದ್ಯಮೇಳಗಳೊಂದಿಗೆ ಮೆರವಣಿಗೆಯು ಪ್ರಾರಂಭವಾಗಿ ನಂತರ ಡಾಕ್ಟರ್ ಗುರುದೇವ್ ರಾನಡೆ ಸಾಂಸ್ಕೃತಿಕ ಭವನದಲ್ಲಿ ಸಭೆಯಾಗಿ ಮಾರ್ಪಡುವುದು ಎಂದು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ ವಿನೋದ್ ಲೋಣಿ, ಬಸವರಾಜ್ ಗಿರ್ಗಾವಿ, ಡಾಕ್ಟರ್ ಲಿಂಗಾನಂದ ಗವಿಮಠ್ ಉಪಸ್ಥಿತರಿದ್ದರು. ಸಂಪಾದಕರು ರಾಜು ಪೋತರಾಜ್, ಜಮಖಂಡಿ.
ಕೂಡ ಕುಸ್ತಿ ಕಣದ ಸೇವೆ ಮಾಡ್ಯಾರ 20 ವರ್ಷ ಎಲ್ಲ, ಅಂಥವರನ್ನು ದಾಖಲಿಸಬೇಕು ಅಂತ ತಿಳ್ಕೊಂಡು ಆ ರೀತಿಯೊಳಗೆ ಅವರನ್ನು ಮನೆ ಮನೆ ಹೋಗಿ ಎಲ್ಲ ಗಿರಡ್ಡಿ ಸರ್ ಎಲ್ಲ ಹೇಳಿದರು. ಅಂದ್ರೆ ಸುಮಾರು ಶ್ರೀಪತಿ ಕಂಚನಾಳೆ ಈ ದೇಶದ ಮೊದಲನೇ ಹಿಂದ್ ಕೇಸರಿ, ಕೋಲಾಪುರದಲ್ಲಿ ಇರ್ತಕ್ಕಂಥ ಅವನ್ನ ಸಂದರ್ಶನ ಹಿಡ್ಕೊಂಡು ಶಿವಾಜಿನಗರ ಬೆಂಗಳೂರು ಗೋಗಾ ಕಾಶ್ಮೀರಿ ಅಂತ ತಿಳ್ಕೊಂಡು ಒಬ್ಬ ಮುಸಲ್ಮಾನ್ ಪೈಲ್ವಾನ್, ಅಲ್ಲಿ ತನ ನಾನು ಅವರನ್ನು ಆಯ್ಕೆ ಮಾಡಿಕೊಂಡು ಅವರನ್ನು ಸಂದರ್ಶನ ಮಾಡಿ ಅವರೆಲ್ಲ ಭಾವಚಿತ್ರಗಳನ್ನು ಒಂದು ಕಲರ್ ಫೋಟೋ ಬೆಂಗಳೂರಲ್ಲಿ ಪ್ರಿಂಟ್ ಪಾರ್ಕಲ್ಲಿ ಸುಮಾರು 3 ಲಕ್ಷ ರೂಪಾಯಿ ಖರ್ಚು ಮಾಡಿ 1,000 ಪ್ರತಿ ಮಾಡಿದ್ದೆ. ಅದನ್ನೆಲ್ಲ ನಮ್ಮ ಗಿರಡ್ಡಿ ಸರ್ ಹೇಳ್ಯಾರ. ನಾನು ಒಬ್ಬ ಕುಸ್ತಿಪಟುವಾಗಿರುವುದರಿಂದ, ನಾನು ಒಬ್ಬ ಜಾನಪದ ವಾದ್ಯ ಕಲಾವಿದ ಆಗಿರುವುದರಿಂದ, ಆಮೇಲೆ ಒಬ್ಬ ಸಾಹಿತಿನೂ ಕೂಡ ಆಗಿರುವುದರಿಂದ, ಕನ್ನಡ ಪ್ರಾಧ್ಯಾಪಕನಾಗಿರುವುದರಿಂದ ಇವೆಲ್ಲವುಗಳು ನನಗೆ ಬೈ ಎಕ್ಸ್ಪೀರಿಯನ್ಸ್ ಬರೆದ ನಾನು. ಸುಮ್ಮನೆ ಯಾರ ಕೇಳಿ ಹೇಳಿ ಅಲ್ಲ, ನನ್ನ ಅನುಭವದಿಂದ ಇವರನ್ನೆಲ್ಲ ಕನ್ನಡ ನಾಡಿನ ಈ ಚರಿತ್ರೆಯೊಳಗೆ ದಾಖಲು ಮಾಡಬೇಕು ಅಂತ ತಿಳ್ಕೊಂಡು ಸುಮಾರು 35 ಜನರನ್ನ ನಾನು ಆಯ್ಕೆ ಮಾಡಿಕೊಂಡು ಬಹಳ ಪ್ರಾಮಾಣಿಕವಾಗಿ ಅವರನ್ನು ನಾನು ಮೆಚ್ಕೊಂಡಿನಿ. ಯಾರು ಮೆಚ್ಚುತ್ತಾರೋ ಅವರು ಮೆಚ್ಚಿಸ್ಕೋತಾರೆ. ಈಗೆಲ್ಲ ಸರ್ ಚಲೋ ಮಾಡಿದ್ರಿ, ಮಸ್ತ್.